ಮೂರು ಬಾಗ್ಲು ಅಂತ. ಇವತ್ತು ಹೇಳ್ರಿ ಸ್ವಾಮಿ, ಪೇಪರ್ ಇದೆ, ಮೀಡಿಯಾ ಅವ್ರು ಬಂದು ತೊಗೊಳ್ರಿ ಪೇಪರ್ಗಳು, ಎಲ್ಲೆಲ್ಲಿ ಸಬ್ಮಿಟ್ ಮಾಡಿದ್ರಿ ನಮ್ಮ ಹೆಸರಿದೆ. ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಖರ್ಚು ಮಾಡ್ತಾ ಇರೋದು ಯಾರು ಅಂತ ಗೊತ್ತಾ ನಿಮಗೆ? ಹೋರಾಟ ಮಾಡ್ತಾ ಇರೋದು ಇವತ್ತು ಪತ್ರಗಳು, ಒಂದೊಂದು ಪೇಪರ್ ನಮ್ಮ ಹತ್ರ ದಾಖಲಾತಿ ಇದೆ. ಅಭಿಮಾನಿಗಳು ಇವಾಗ ಬನ್ರಿ, ಕೇಳ್ರಿ ನಮ್ಮನ್ನ, ನೋವೇನಾಗ್ತಾ ಇದೆ ಅಂತ. ಯಾರಿಗೂ ಗೊತ್ತಿಲ್ಲ. ರಾಜೇಗೌಡರು ಅವತ್ತು ಮೀಟ್ ಇದು ಮಾಡಿದ್ರು, ಅವತ್ತು ಸ್ಟೇಷನ್ಗೆ ಎಳ್ಕೊಂಡು ಲಾಕ್ ಮಾಡಿದ್ದಾರೆ. ಇವತ್ತವರೆಗೂ ತಟ್ಟಿದೆ ನಮಗೆ. ವಿಷ್ಣು ಸೇನಾ ಸಂಘಟನೆ, ವಿಷ್ಣು ಪುಣ್ಯಭೂಮಿ ಟ್ರಸ್ಟು, ನಮ್ದು ಅಕೌಂಟ್ ತೆಗೆದು ನೋಡಿ, ₹1 ಕಲೆಕ್ಷನ್ ಇದೆಯಾ? ನಾವು ಇಲ್ಲಿ ಮಾಡಿದ್ದೀರಾ, 16 ಜಿಲ್ಲೆಯಲ್ಲಿ ಇದ್ದೀರಿ ನಾವು, ನೋಡಿದ್ದೀರಾ? ಮಾತಾಡ್ತಾರೆ ಅಭಿಮಾನಿಗಳು ಎಲ್ಲ ಮಾತಾಡ್ತಾರೆ, ಮೂರು ಬಾಗ್ಲು ಅಂತ. ಇವತ್ತು ಹೇಳ್ರಿ ಸ್ವಾಮಿ, ಪೇಪರ್ ಇದೆ, ಮೀಡಿಯಾ ಅವ್ರು ಬಂದು ತೊಗೊಳ್ರಿ ಪೇಪರ್ಗಳು, ಎಲ್ಲೆಲ್ಲಿ ಸಬ್ಮಿಟ್ ಮಾಡಿದ್ರಿ ನಮ್ಮ ಹೆಸರಿದೆ. ಇವತ್ತು ಕೆ ಮಂಜು ಸರ್ ಅವ್ರು ಬಂದಿದ್ದಾರೆ. ಇವತ್ತು ನಮಗೆ ಒಂದು ಶಕ್ತಿ ಬಂದಿದೆ. ಸರ್ ಬಂದು ಕುತ್ಕೊಂಡು ನಮ್ಮ ಹತ್ರ ಮಾತಾಡಿದಾಗ ಇವತ್ತು ವೀಕ್ಷೆಯ ಮೇಲೆ ಇವತ್ತೇ ಫಸ್ಟ್ ನಾನು ಮಾತಾಡ್ತಾ ಇರೋದು 16 ವರ್ಷದಲ್ಲಿ. ಆವೇಶ ನಮಗೂ ಇದೆ. ಎರಡು ಬಾಗ್ಲು, ಎರಡು ಬಾಗ್ಲು, ಅವ್ರು ಸೈಟ್ ತಗೊಂಡಿದ್ದಾರೆ ಅಂತಾರೆ ನಮ್ಮ ಅಧ್ಯಕ್ಷರು. ಏನ್ ಮಾತುಗಳಿವು? ಈ ಮೊನ್ನೆ ನಿನ್ನೆಲ್ಲ ಮೊನ್ನೆ DC ಹತ್ರ ಕೊಟ್ಟಿದ್ದೀರಿ. ಎಲ್ಲಿ ಸೈಟ್ ತಗೋಬೇಕು ಸ್ವಾಮಿ? ಅಭಿಮಾನ್ ಟ್ರಸ್ಟ್ ಅಲ್ಲಿ ಇದ್ರಲ್ಲ, ನಮ್ಮ ಸ್ವಂತ ನಮ್ಮ ಗುರುಗಳಿಗೆ ಇಲ್ಲ. ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ ಸ್ವಾಮಿ.